ಶಿಕ್ಷಣ ಸಂಘಟನೆ ಮತ್ತು ಹೋರಾಟ ಬೀಜ ಮಂತ್ರವನ್ನು ಕೊಟ್ಟವರು ಯಾರು? A. Subhash Chandra Bose, B. Doctor B. R. Ambedkar, C. Manmohan Singh, D. APJ Abdul Kalam. ಸರಿಯಾದ ಉತ್ತರ ಬಿ. Doctor B R Ambedkar. ಈ ಕೆಳಗಿನವರಲ್ಲಿ ಯಾರು ರಾಷ್ಟ್ರೀಯ ಹೆದ್ದಾರಿ ಜವಾಬ್ದಾರಿಯನ್ನು ಹೊಂದಿದ್ದಾರೆ? ಎ. ವಿಶೇಷ ರಸ್ತೆ ಪ್ರಾಧಿಕಾರ, ಬಿ. ಕೇಂದ್ರ ಸರ್ಕಾರ, ಸಿ. ಜಿಲ್ಲಾ ಸರಕಾರ, ಡಿ. ರಾಜ್ಯ ಸರ್ಕಾರ. ಸರಿಯಾದ ಉತ್ತರ ಬಿ. ಕೇಂದ್ರ ಸರ್ಕಾರ. ಗುರುದೇವ ಎಂದು ಯಾರನ್ನು ಕರೆಯುತ್ತಾರೆ? A. Mahatma Gandhi, B. Bal Gangadhar Tilak, C. Rabindranath Tagore, D. Krishnamachari. ಸರಿಯಾದ ಉತ್ತರ ಸಿ. ರವೀಂದ್ರನಾಥ್ ಟ್ಯಾಗೋರ್. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಏನಾದರೂ ಕ್ಲಿಯರ್ ಇಲ್ಲದಿದ್ದರೆ ನನ್ನ ವಿಡಿಯೋ ಮೇಲೆ ಸೆಟ್ಟಿಂಗ್ ಆಪ್ಷನ್ ಒತ್ತಿ ವಿಡಿಯೋ ಕ್ವಾಲಿಟಿ ಹೈ ಇಟ್ಟುಕೊಂಡು ವಿಡಿಯೋ ಮೊದಲಿನಿಂದ ಸ್ಟಾರ್ಟ್ ಮಾಡಿ. ಹೀಗೆ ಮಾಡುವುದರಿಂದ ವಿಡಿಯೋ ಕ್ಲಿಯರ್ ಬರುತ್ತೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡುತ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬರಲು ಬೆಲ್ ಐಕಾನ್ ಅನ್ನು ಒತ್ತಿ.